Shri Swami Samarth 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 Maharaj ಚರಣಾರ್ಪಣಮಸ್ತು. ಚತುರ್ಥೋದಶ ಅಧ್ಯಾಯ ಅನಸೂಯ ಚರಿತ್ರೆ. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತಿ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಕುಲದೇವತ ನಮಃ. ಶ್ರೀ ದತ್ತಾತ್ರೇಯ ಶ್ರೀಪಾದ ಶ್ರೀವಲ್ಲಭ ಶ್ರೀ ನರಸಿಂಹ ಸರಸ್ವತಿ ಗುರುಭ್ಯೋ ನಮಃ. ಆಮೇಲೆ ಸಿದ್ಧರು ಶಿಷ್ಯನಾದ ನಾಮಾದರ್ಕ ವಿನಂತಿಯನ್ನು ಕೇಳಿ, ಎಲೆ ನಾಮಾದರ್ಕನೇ, ನಿನ್ನ ಭಕ್ತಿ ಒಳ್ಳೆ ಸಾಧುದ್ದು. ನಿನ್ನು ನೀನು ಇನ್ನು ಗುರುಚರಣದಲ್ಲಿ ಪ್ರೀತಿಯನ್ನು ಹೊಂದು. ಎಲೆ ಶಿಷ್ಯ ಶಿರೋಮಣಿಯೇ, ಕೇಳು, ನಿನ್ನ ಮಾತು ಧನ್ಯ ಧನ್ಯ ಧನ್ಯವಾಗಿರುವುದು. ಮೊದಲಿನಿಂದ ಕಡೆ ತನಕ ನಿನ್ನ ಪ್ರಶ್ನೆ ನನಗೆ ತಿಳಿಯಿತು. ನೀನು ನಿಶ್ಚಯವಾಗಿ ಬಹಳ ಉತ್ತಮ ಪ್ರಶ್ನೆ ಮಾಡಿದೆ. ನಿನಗೆ ಸೃಷ್ಟಿ ಉತ್ಪತ್ತಿ ಆರಂಭ ಮಾಡಿ ಆ ಅತ್ರಿಮುನಿಯ ಪೂರ್ವಾಂಶವನ್ನು ಯಾವತ್ತೂ ವಿಸ್ತಾರವಾಗಿ ಹೇಳುವನು ಕೇಳು. ಪೂರ್ವದಲ್ಲಿ ಏನನ್ನೂ ಸೃಷ್ಟಿ ಇಲ್ಲ, ಎಲ್ಲ ಕಡೆ ಜಲಮಯವಾಗಿತ್ತು. ಆದ ಕಾರಣ ಅದಕ್ಕೆ ವೇದ ಅಪೋನಾರಾಯಣ ಎಂಬ ಹೆಸರು ಬಂದಿದೆ. ಆ ಉದಕ ರೂಪದಿಂದ ಅಪೋನಾರಾಯಣ ಎಲ್ಲ ಕಡೆಯಲ್ಲಿ ಪೂರ್ವವಾಸ ಮಾಡಿದವನಾಗಿ ಪ್ರಪಂಚ ಗುಣದಿಂದ ಕೂಡಿ ಸೃಷ್ಟಿಯನ್ನು ನಿರ್ಮಿಸಬೇಕೆಂಬ ಬುದ್ಧಿಯನ್ನು ಹೊಂದಿದ. ಹಿರಣ್ಯಗರ್ಭ ತ ಹಿರಣ್ಯಗರ್ಭವೆಂಬ ತತ್ತಿಯನ್ನು ನಿರ್ಮಿಸಿದನು. ಅದಕ್ಕೆ ಬ್ರಹ್ಮಾಂಡವೆಂಬ ಹೆಸರು ಬಂದಿತು. ಆಮೇಲೆ ನಾಮಾದರ್ಕನು ರಜೋಗುಣದಿಂದ ಬ್ರಹ್ಮನನ್ನು ಹುಟ್ಟಿಸಿದನು. ಅವನಿಗೆ ಹಿರಣ್ಯಗರ್ಭ ಎಂಬ ಹೆಸರು ಉಂಟಾಯಿತು. ಅಲ್ಲಿ ದೇವಮಾನ ಒಂದು ವರ್ಷವಾಯಿತು. ಆಮೇಲೆ ಅದೇ ಬ್ರಹ್ಮಾಂಡವು ಒಡೆದು ಒಂದು ಆಕಾಶ, ಒಂದು ಭೂಮಿ, ಹೀಗೆ ಎರಡು ಭಾಗಗಳಾದವು. ಅದರಲ್ಲಿ ಬ್ರಹ್ಮ ಹುಟ್ಟಿ ಹದಿನಾಲ್ಕು ಲೋಕ, ದಶದಿಕ್ಕು, ಮನಸ್ಸು, ವಚನ, ಕಾಲ, ಕಾಮ, ಕ್ರೋಧಾದಿಗಳನ್ನು ನಿರ್ಮಿಸಿದನು. ಮುಂದಿನ ಸೃಷ್ಟಿಯನ್ನು ಉತ್ಪನ್ನ ಮಾಡಲಿಕ್ಕೆ ಬ್ರಹ್ಮ ಏಳು ಮುಂದಿನ ಮಾನಸ ಪುತ್ರರನ್ನು ಹುಟ್ಟಿಸಿದನು. ಅವರ ಹೆಸರುಗಳು ಹೇಳುವನು ಕೇಳು. ಮುರೀಚ, ಅತ್ರಿ, ಅಂಗೀರಸ, ಪುಲ್ ಪುಲಸ್ತ್ಯ, ಪುಲಹ, ಕ್ರತು, ವಸಿಷ್ಠರೆಂಬ ಏಳು ಜನ ಶ್ರೇಷ್ಠ ಮಾನಸಪುತ್ರರಾದರು. ಬ್ರಹ್ಮ ಸೃಷ್ಟಿಕರ್ತನಾದನು. ಆ ಏಳು ಮಂದಿ ಬ್ರಹ್ಮ ಮಾನಸ ಪುತ್ರರಲ್ಲಿ ಅತಿ ಮುನಿ ಅತ್ರಿಮುನಿಯಿಂದ ಆರಂಭ ಮಾಡಿ ಗುರುಸಂತತಿ ಪೀಠವೇರುವುದು. ಅದನ್ನು ಹೇಳುವೆನು, ಸದ್ಭಾಗ್ಯವಂತನಾದ ನಾಮಾದರಕನೇ, ಏಕಚಿತ್ತದಿಂದ ಕೇಳು. ಅತ್ರಿಮುನಿ ಹೆಂಡತಿಯು ಮಹಾಪತಿವ್ರತೆ ಆದ ಅನಸೂಯಾದೇವಿ ಜಗದಂಬೆ ಲೋಕಮಾತೆ ಎಂದು ತಿಳಿಯಿ. ಆಕೆಯ ಸೌಂದರ್ಯ ಲಕ್ಷಣ ಇದ್ದಂತೆ ವರ್ಣಿಸುವುದು ಯಾರಿಂದಲೂ ಶಕ್ಯವಾದೀತು? ಪೂರ್ಣಚಂದ್ರನೇ ಆಕೆಯ ಪುತ್ರನಾದ ಆಕೆಯ ಮೇಲೆ ರೂಪವನ್ನೇ ವರ್ಣಿಸಲಿ. ಆಕೆ ಪತಿವ್ರತ ಧರ್ಮದಲ್ಲಿ ಹೇಳಿದಂತೆ ಒಳ್ಳೆಯ ಭಕ್ತಿಯಿಂದ ಅತಿಶಯವಾಗಿ ಪತಿಸೇವೆಯನ್ನು ಮಾಡುತ್ತಾ ಮಹಾಪತಿ ಮಹಿಮೆಯುಳ್ಳವಳಾಗಿ ಒಳ್ಳೆಯ ಹೆಸರಾಗಿದ್ದಳು. ಇತ್ತ ಯಾವ ದೇವತೆಗಳು ಆಕೆಯ ಪ್ರಭಾವ ಕೇಳಿ ಹೆದರಿ ಮನಸ್ಸಿನಲ್ಲಿ ಈಕೆ ನಮ್ಮ ಸ್ವರ್ಗ ಐಶ್ವರ್ಯವೆಲ್ಲ ತೀವ್ರವಾಗಿ ತೆಗೆದುಕೊಳ್ಳುವಳು ಎಂದು ಚಿಂತಿಸುತ್ತಿದ್ದರು. ಆಗ ಇಂದ್ರನೇ ಮೊದಲಾದ ದೇವತೆಗಳು ಕೂಡಿಕೊಂಡು ಆಗ ತ್ರೈಮೂರ್ತಿ ಹತ್ತಿರ ಹೋಗಿ ವಿನಯದಿಂದ ಅತ್ರಿಮುನಿಯ ವಿಚಾರವನ್ನು ವಿಶೇಷವಾಗಿ ವರ್ಣಿಸಹತ್ತಿದರು. ಆಗ ಇಂದ್ರನು, ಸ್ವಾಮಿ ತ್ರೈಲೋ ತ್ರೈಮೂರ್ತಿಗಳೇ, ಮಹಾಪತಿವ್ರತ ಶಿರೋಮಣಿಯಾದ ಅತ್ರಿಮುನಿ ಪತ್ನಿ ಅನಸೂಯಾದೇವಿ ಪಾತಿವ್ರತ್ಯದ ಮಹಿಮೆಯನ್ನು ತಮ್ಮೆದುರು ವಿಸ್ತಾರವಾಗಿ ಎಷ್ಟು ಹೇಳಲಿ. ಆಕೆ ತ್ರಿಕರಣಪೂರ್ವಕವಾಗಿ ಪತಿಸೇವೆಯನ್ನು ಒಳ್ಳೆಯ ಹರ್ಷದಿಂದ ಅತಿಥಿ ಪೂಜೆಯನ್ನು ಮಾಡುತ್ತಿರುವಳು. ಆಕೆಯ ಮನೆಯಿಂದ ಒಬ್ಬ ಅತಿಥಿಯೂ ಕೂಡ ಯಾವ ಕಾಲದಲ್ಲಿಯೂ ವಿಮುಖನಾಗಿ ಹೋಗಿಲ್ಲ. ಆಕೆಯ ಧರ್ಮಾಚರಣೆಯನ್ನು ನೋಡಿ ಸೂರ್ಯನು ಆಕೆಯ ಬಿಸಿಲಿಗೆ ತಾಪವಾದೀತೆಂದು ಹೆದರಿ ಮಂದ ಮಂದವಾಗಿ ಪ್ರಕಾಶಿಸುವನು. ಅಗ್ನಿಯೂ ಸಹ ಹೆದರಿ ತಂಪಾಗಿ ನಡೆಯುವುದು. ವಾಯುವು ಸಹ ಭಯದಿಂದ ಒಳ್ಳೆಯ ಮಂದಾರ ಬೀಸುವನು. ಭೂದೇವಿಯು ಕೂಡ ಹೆದರಿ ಆಕೆಯ ಪಾದಕ್ಕೆ ಮೃದುವಾಗುವಳು. ಅನಸೂಯೆ ನಮಗೆಲ್ಲ ಶಾಪ ಕೊಡುವಳೋ ಏನೋ ಎಂದು ನಾವೆಲ್ಲರೂ ಅಂಜಿರುವುದು. ಆಕೆ ಯಾವ ದೇವರನ್ನು ಓಡಿಸಿ ಯಾವ ಪದವಿ ಬೇಡುತ್ತಾಳೆ ಎಂಬುದು ನಮಗೆ ತಿಳಿಯದಂತಾಗಿದೆ. ಅವಳು ಯಾರಿಗಾದರೂ ಹೋಗಿ ವರಕೊಟ್ಟಿದ್ದರೆ ಅವರು ನಮ್ಮನ್ನು ಕ್ಷಣದಲ್ಲಿ ನಾಶಮಾಡಲು ಶಕ್ತರಾಗುವರು. ಮುಂದೆ ನಾವು ಸ್ವರ್ಗದಲ್ಲಿರಲಿಕ್ಕೂ ಅಶಕ್ಯವಾದೀತು. ಆದಕಾರಣ ಜಗನ್ಮಾತರೂ ದೇವದೇವರೂ ಆದ ನೀವು ಇದಕ್ಕೆ ಬೇಗನೆ ಉಪಾಯ ಮಾಡ ಮಾಡಬೇಕೆಂದು ನಿಮಗೆ ಹೇಳಲಿಕ್ಕೆ ಬಂದಿರುವೆನು. ಒಂದು ವೇಳೆ ನೀವು ಇದಕ್ಕೆ ತೀವ್ರ ಉಪಾಯ ಮಾಡಿದ್ದರೆ ನೀವು ನಾವು ನಮ್ಮ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಆಕೆಯ ಸೇವೆ ಮಾಡುತ್ತಾ ಯಾವಾಗಲೂ ಆಕೆಯ ಬಾಗಿಲು ಕಾಯುತ್ತಾ ಕೂಡಬೇಕಾಗುವುದು ಎಂದು ಹೇಳಿದನು. ಈ ಪ್ರಕಾರ ಇಂದ್ರನ ಮಾತನ್ನು ಕೇಳಿ ಆ ತ್ರೈಮೂರ್ತಿ ಸಿಟ್ಟಿನಿಂದ ನಡುಗುತ್ತಾ ಆ ಸತಿ ಎಂಥ ಪತಿವ್ರತೆಯಾಗಿರುವಳು ಎಂಬುದನ್ನು ಅಲ್ಲಿಗೆ ಹೋಗಿ ನೋಡುವ ನಡೆಯಿರಿ. ಆಮೇಲೆ ಆಕೆಯ ವ್ರತಭಂಗವನ್ನು ಮಾಡಿ ಆಕೆಯನ್ನು ಭೂಮಿ ಮೇಲಾದರೂ ಇಟ್ಟು ಬರುವ ಅಥವಾ ಆಕೆಯನ್ನು ಯಮಲೋಕಕ್ಕಾದರೂ ಕಳಿಸುವ ಎಂದು ಹೊರಟರು. ಆ ಸತಿಯ ಸತ್ವವನ್ನು ಪರೀಕ್ಷಿಸಲಿಕ್ಕೆ ಆ ತ್ರೈಮೂರ್ತಿ ಭಿಕ್ಷುಕ ವೇಷದಲ್ಲಿ ಧರಿಸಿ ಅಭ್ಯಾಗತರಾಗಿ ಅತ್ರಿ ಆಶ್ರಮದ ಹತ್ತಿರ ಬಂದರು. ಅದೇ ವೇಳೆಗೆ ಅತ್ರಿ ಮುನಿಗಳು ಅನುಷ್ಠಾನಕ್ಕಾಗಿ ನದಿಗೆ ಹೋದರು. ಕೂಡಲೇ ಆ ತ್ರಿಮೂರ್ತಿಗಳು ಅತ್ರಿ ಆಶ್ರಮದ ಹೊರಗೆ ನಿಂತು ಅನಸೂಯೆಯನ್ನು ಕರೆದು, ಎಲೈ ಅನಸೂಯೆ, ನಾವು ಈಗ ಅತಿಥಿಗೆ ಬಂದಿದ್ದೇವೆ. ಬ್ರಾಹ್ಮಣರಾದ ನಾವು ಅತಿ ಹಸಿವಿನಿಂದ ಪೀಡಿತರಾಗಿದ್ದೇವೆ. ಎಲೈ ಸತಿಯೇ, ನಮಗೆ ತೀವ್ರವಾಗಿ ಭೋಜನ ಮಾಡಿಸು. ಇಲ್ಲದಿದ್ದರೆ ನಾವು ವಿಮುಖರಾಗಿ ಎರಡನೇ ಕಡೆಗೆ ಹೋಗಬೇಕಾ ಹಾಗೆ ಹೇಳು. ಎಲೈ ಅನಸೂಯೆ, ನಿಮ್ಮ ಆಶ್ರಮದಲ್ಲಿ ಅಭ್ಯಾಗತರಿಗೆ ನಿರಂತರ ಸಮಾಧಾನವೆಂಬುದು ವಿಖ್ಯಾತವಾದ ಕೀರ್ತಿ ಕೇಳಿ ಬಂದೆವು. ನೀನು ಅತಿಥಿಗಳನ್ನು ಇಚ್ಛಾಭೋಜನ ಮಾಡಿಸುವೆಂದು ಕೇಳಿ ಕಾರಣ ಕಾರಣ ಈ ಇಚ್ಛಾಭೋಜನವನ್ನು ಕೇಳುವಂತಾಗಿದೆ.
ಇಚ್ಛಾ ಭೋಜನ ಕೇಳುವುದಕ್ಕೆ ಕೂಡಲೇ ಮುಂದ ಇಲ್ಲಿಗೆ ಬಂದೆವು ಎಂದು ಅವರಾಡುವ ಇಷ್ಟ ಮಾತುಗಳು ಕೇಳಿ ಅನಸೂಯ ಕೂಡಲೇ ಅತಿ ವಿನಯದಿಂದ ದೇವ್ ಅವರಿಗೆ ನಮಸ್ ನಮಸ್ಕರಿಸಿ ಒಳಗೆ ಬರ್ರಿ, ಕೂಡಿರಿ ಎಂದು ಹೇಳಿ ಅವರ ಪಾದ ತೊಳೆದಳು. ಅರ್ಘ್ಯ ಪಾದ್ಯಾದಿಗಳನ್ನು ಕೊಟ್ಟು ಗಂಧಾಕ್ಷತೆ ಪುಷ್ಪಗಳಿಂದ ಅವರ ಒಳ್ಳೆ ಹರ್ಷದಿಂದ ಪೂಜಿಸಿ ಕೂಡಲೇ ಆನಂದದಿಂದ ತಾವು ಸ್ನಾನಾನುಷ್ಠಾನಗಳನ್ನು ತೀರಿಸಿಕೊಂಡು ತೀವ್ರವಾಗಿ ಭೋಜನಕ್ಕೆ ಬರಬೇಕು ಹೇಳಿರಿ. ಆಗ ಆ ತ್ರಿಮೂರ್ತಿಗಳು, ಎಲೆ ಅನಸೂಯ, ಈಗ ನಾವು ಸ್ನಾನ ಮಾಡಿ ಬಂದಿರುವೆ. ಅತ್ರಿ ಮುನಿಗಳು ಬಹಳ ಹೊತ್ತಿನ ಮೇಲೆ ಬರುವರು. ನಮಗೆ ಈಗ ಬಹಳ ಹಸಿವೆಯಾಗಿದೆ. ಬೇಗನೆ ನಮಗೆ ಭೋಜನ ಮಾಡಿಸು ಎಂದರು. ಆಗ ಪತಿವ್ರತೆಯಾದ ಅನಸೂಯ ಆ ಅತಿಯ ಅತಿಥಿಗಳ ಇಚ್ಛೆಯನ್ನು ತಿಳಿದು ಕೂಡಲೇ ಮನೆಯನ್ನು ಎಲೆಯನ್ನು ಹಾಕಿ ಕೂಡಲಿಕ್ಕೆ ಹೇಳಿದಳು. ಅವರ ಮನೆಯ ಮೇಲೆ ಕೂಡಿಸಿ ಎಲೆ ಮೊದಲು ತುಪ್ಪದಿಂದ ಪಾತ್ರಾಭಿಗಾರ ಮಾಡಿ ಹಾಲು ಮತ್ತು ಪಲ್ಲೆಕಾಯಿಗಳನ್ನು ತೆಗೆದುಕೊಂಡು ಬಡಿಸಲಿಕ್ಕೆ ಬಂದಳು. ಆಗ ಅತಿಥಿ, ಎಲೆ ದೇವಿ, ನಾವು ಅತಿ ದೂರದಿಂದ ಅತಿಥಿಗಳಾಗಿ ಬಂದಿರುವೆವು. ನಿನ್ನ ಸುಂದರ ರೂಪ ನೋಡಿ ನಮಗೆ ಮತ್ತೊಂದು ಇಚ್ಛೆ ಉಂಟಾಗಿದೆ, ಹೇಳುತ್ತೇವೆ ಕೇಳು. ನೀನು ನಗ್ನಳಾಗಿ ನಮಗೆ ಅನ್ನವನ್ನು ಬಡಿಸಬೇಕು, ಅಥವಾ ಹಾಗಿಲ್ಲ ಹಾಗಾಗದಿದ್ದರೆ ನಾವು ವಿಮುಖರಾಗಿ ಬೇರೆ ಕಡೆಗೆ ಹೋಗಬೇಕು. ಹಾಗೆ ಈ ವಿಷಯ ನೀನು ನಮಗೆ ಏನು ಹೇಳುತ್ತಿ ಎಂದರು. ಆಗ ಈ ಪ್ರಕಾರ ಅತಿಥಿ ಬ್ರಾಹ್ಮಣ ಮಾತು ಕೇಳಿ ಅನಸೂಯ ಮನಸ್ಸಿನಲ್ಲಿ ಆಲೋಚಿಸಿ, ಇವರ ನನ್ನ ಮನಸ್ಸನ್ನು ಪರಿಶೀಲಿ ಪರಿಶೀ ಪರೀಕ್ಷಿಸಲಿಕ್ಕೆ ಬಂದಂಥ ಕಾರಣಿಕ ಪುರುಷ ಪುರುಷರಾಗಿರಬಹುದು ಎಂದು ಮತ್ತೆ ಆ ಪತಿವ್ರತ ಶಿರೋಮಣಿ ಮನಸ್ಸಿನಲ್ಲಿ ವಿಚಾರಿಸುತ್ತಾ, ಅತಿಥಿ ವಿಮುಖರಾದರೆ ನಮ್ಮ ತಪೋಹಾನಿಯಾಗುವುದು. ಪತಿ ಅತಿಥಿಯ ವಿಮುಖರಾಗರ ವಿಮುಖರಾಗಬಾರದೆಂದು ಹೇಳಿರುವರು. ಪತಿಯ ಆಜ್ಞೆ ನಾನು ಹೇಗೆ ಮೀರಲಿ? ನನ್ನ ಮನಸ್ಸು ನಿರ್ಮಲವಾಗಿರುವುದು. ಆ ದುಷ್ಟ ಮನ್ಮಥನು ಏನು ಮಾಡ್ಯಾನು? ನನ್ನ ಪತಿ ತಪಫಲವೇ ನನ್ನ ಧರ್ಮ ರಕ್ಷಿಸುವುದು ಎಂದು ಮನಸ್ಸಿನಲ್ಲಿ ವಿಚಾರಿಸಿ ಬಹಿರಂಗವಾಗಿ, ಸ್ವಾಮಿ ಅತಿಥಿಗಳೇ, ನಿಮ್ಮ ಮನಸ್ಸಿನಂತೆ ಆಗಲಿ. ನಾನು ನಗ್ನಳಾಗಿ ನಿಮಗೆ ಊಟ ಬಡಿಸುವೆನು. ನಿಮ್ಮ ಸ್ವಚಿತ್ತದಿಂದ ಊಟ ಮಾಡಿರಿ ಎಂದನು. ಆಕೆ ಅಡುಗೆ ಮನೆಗೆ ಹೋಗಿ ಪತಿಯ ಚರಣವನ್ನು ನೆನೆಸು ಉಟ್ಟ ವಸ್ತ್ರವನ್ನು ತೆಗೆದು ನಗ್ನಳಾಗಿ ಅತಿಥಿ ತನ್ ಅತಿಥಿಗಳು ತನ್ನ ಬಾಲಕರು ಮಕ್ಕಳು ಎಂದು ಆ ನಗ್ನ ರೂಪದಿಂದಲೇ ಅನ್ನೋದಕ ತೆಗೆದುಕೊಂಡು ಬಡಿಸಲಿಕ್ಕೆ ಹೊರಗೆ ಬರುವಷ್ಟರಲ್ಲಿ ಆ ತ್ರೈಮೂರ್ತಿ ಸಣ್ಣ ಬಾಲಕರಾಗಿ ತಮ್ಮ ತಮ್ಮ ಎಲೆಗಳ ಮುಂದೆ ಉರುಳಾಡು ಹತ್ತಿದಳು. ಶ್ರೀ ಗುರುದೇವ ದತ್ತ, ಶ್ರೀ ಗುರುದೇವ ದತ್ತ, ಶ್ರೀ ಗುರುದೇವ ದತ್ತ.
ಜಯ ಜಯ ಅನುಸೂಚಾತ್ಮದ ಶ್ರೀ ದತ್ತಾತ್ರಯ ಆರತಿ ಅವಧೂತಾಂ ಸಿದ್ಧ ಮುಕುಟಮಣಿ ಬ್ರಹ್ಮಜ್ಞಾನಿ ಸುರನರ ಭ್ರಮಹರತ ಮದನ ಮನೋಹರ ಜ್ಞಾನ ದಿಗಂಬರ ಶಮಮಿ ಮಮ ಚಿತ್ತ ಚರಣಿ ಪಾದುಕ ಕಟಿಮೇಕಲ ಜಟಾಮುಕುಟ ಮಾತಾ. ಜಯ ಅನುಸೂಚಾತ್ಮಜ ಶ್ರೀ ದತ್ತಾತ್ರಯ ಆರತಿ ಅವಧೂತ ಸಿದ್ಧ ಮುಕುಟಮಣಿ ಬ್ರಹ್ಮಜ್ಞಾನಿ ಸುರನರ ಭ್ರಮಹರತ ಪುರಾಣ ಪುರುಷೋತ್ತಮ ತ್ವಾತ ಧರಿಲೆ ಅಗಣಿತ ಅವತಾರ ಶ್ರೀಪಾದ ಶ್ರೀವಲ್ಲಭ ನರಸಿಂಹ ಸರಸ್ವತಿ ದಾತಾರ. ಜಯ ಅನುಸೂಚಾತ್ಮಜ ಶ್ರೀ ದತ್ತಾತ್ರಯ ಆರತಿ ಅವಧೂತ ಸಿದ್ಧ ಮುಕುಟಮಣಿ ಬ್ರಹ್ಮಜ್ಞಾನಿ ಸುರನರ ಭ್ರಮಹರತ ಮೂಢಮತಿ ಅತೀತ ಪತೀತ ದಿನ ಪರಿಣ ಆಲ ಶರಣ ತುಲಾ ಕೃಪಾ ಮುಜೆ ತಿಜೆ ಸ್ವರೂಪ ರಮುಣಿ ಉದ್ದರಿ ದಾಸಾರ. ಜಯ ಅನುಸೂಚಾತ್ಮಜ ಶ್ರೀ ದತ್ತಾತ್ರಯ ಆರತಿ ಅವಧೂತ.